ಬಸ್ಸರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಿನ್ನೆ ಅಂತೂ ವಿಜಯ್ ಹಜಾರೆ ಟ್ರೋಫಿ ಅದಂತೂ ಕೊನೆಯದಾಗಿ ವಿನ್ ಆಯಿತು ನಮ್ಮ ಕರ್ನಾಟಕ ಟೀಮ್. ಸತತವಾಗಿ 5ನೇ ಬಾರಿಯೇನು ನಮ್ಮ ಕರ್ನಾಟಕ ಟೀಮ್ ವಿನ್ ಆಗಿದೆ ವಿಜಯ್ ಹಜಾರೆ ಟ್ರೋಫಿನ. ಅದರಲ್ಲಿ ಮೇನ್ ಪರ್ಫಾರ್ಮೆನ್ಸ್ ನಮ್ಮ ದೇವದತ್ ಪಡಿಕಲ್ ಅಂದರೆ DP ಅವರಿಂದ, ನಮ್ಮ ಕರ್ನಾಟಕದ ನಮ್ಮ RCBಯ ಮೂಲತವರಾಗಿರೋದ್ರಿಂದ ಸಿಕ್ಕಾಪಟ್ಟೆ ವಂಡರ್ಫುಲ್ ಪರ್ಫಾರ್ಮೆನ್ಸ್ ಅವರಿಂದ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ RCB target ಮಾಡಿ ಅವ್ರನ್ನ ಈ ಬಾರಿ ಆಕ್ಷನಲ್ಲಿ ಪರ್ಚೇಸ್ ಮಾಡ್ತಾ ಅನ್ನೋದನ್ನ ತಲೆಗೆ ಒಂಥರ ಸ್ವಲ್ಪ RCB management ತಲೆ ಉಪಯೋಗಿಸ್ಕೊಂಡು ಇವ್ರನ್ನ ಕೊನೆಯದಾಗಿ ಅನ್ಸೋಲ್ಡ್ ಆಗಿರೋರ್ನ ಕೊನೆಯದಾಗಿ ಪಿಕ್ ಮಾಡ್ತು. ಅದೇ ರೀತಿಯಾಗಿ ಸೋತಂತ ವಿದರ್ಭ ಟೀಮಲ್ಲಿ ಮೇನ್ ಪರ್ಫಾರ್ಮೆನ್ಸರ್ ಆಗಿ ಹೊರಹೊಮ್ಮಿದಂಥ ಕರುಣ್ ನಾಯರ್ನ ಯಾಕೆ ಯಾವುದೇ ಒಂದು ಟೀಮ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ, ಅಂದರೆ ಪಿಕ್ ಮಾಡಲಿಲ್ಲ ಅನ್ನೋದನ್ನ ನಿಮ್ಗೆ ಇಲ್ಲಿ ಡೀಟೇಲ್ಸ್ ಮೂಲಕ ತಿಳಿಸ್ಕೊಡ್ತೇನೆ. ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಈ ವಿಜಯ್ ಹಜಾರೆ ಟ್ರೋಫಿಲ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಈ ಇಬ್ರು ಪ್ಲೇಯರ್ಸ್ಗಳದ್ದು. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಟಕರ್ ಅನ್ನೋಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಲೈಕ್ ಕೊಡಿ, ಹೇಗಿತ್ತು ಅಂತ ವಿಡಿಯೋ ಗೈಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ದೇವದತ್ ಪಡಿಕಲ್ ಅವರ ಇನ್ನಿಂಗ್ಸ್ಗೆ ಬಂದರೆ, ಅವರು ಈ ಬಾರಿ ವಿಜಯ್ ಹಜಾರೆ ಟ್ರೋಫಿಲಿ ಅಷ್ಟು 13 ಮ್ಯಾಚಸ್ಗಳಲ್ಲಿ ನಮ್ಮ ಕರ್ನಾಟಕದ ಪರವಾಗಿ ಹೈಯೆಸ್ಟ್ ರನ್ ಗೆಟರ್ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ಅವರ ಹೈಯೆಸ್ಟ್ ಸ್ಕೋರ್ 103 ರನ್. ಅದೇ ರೀತಿಯಾಗಿ ಟೋಟಲ್ ರನ್ಸ್ ಅವ್ರದ್ದು 613 ರನ್ ಲೆಕ್ಕ ಅವರು ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಟೋಟಲ್ 13 ಇನ್ನಿಂಗ್ಸ್ಗಳಲ್ಲಿ ಮ್ಯಾಚಸ್ಗಳಲ್ಲಿ 5 ಫಿಫ್ಟೀಸ್, ಅದೇ ರೀತಿಯಾಗಿ 2 ಹಂಡ್ರೆಡ್ ಸಹಿತವಾಗಿ ಒಂಥರ 47ರ ಎವರೇಜಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ದೇವದತ್ ಪಡಿಕಲ್ ಅವರ ಸ್ಕೋರ್ ಕಾರ್ಡ್ ನೋಡ್ತಾ ಇದ್ರೆ ಒಳ್ಳೆ ಪರ್ಫಾರ್ಮರ್ ಆಗಿ ಈ ಬಾರಿ ವಿಜಯ್ ಹಜಾರೆ ಟ್ರೋಫಿಲಿ ಹೊರಹೊಮ್ಮಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ RCB ಕೂಡ ಇವ್ರನ್ನ ತಲೆಯಲ್ಲಿ ಇಟ್ಕೊಂಡು ಏನಂತ ಹೇಳಿದ್ರೆ, ಮೊದಲು ಕೂಡ ಅವರು 2021ರಲ್ಲೇನೋ ನನ್ನ ಪ್ರಕಾರ RCBಗೆ ಇದ್ರು. ಅಲ್ಲೂ ಕೂಡ ಒಂದು ಮೊದಲ ವರ್ಷ ಸಿಕ್ಕಾಪಟ್ಟೆ ಒಳ್ಳೆ ಪರ್ಫಾರ್ಮೆನ್ಸ್ ದೇವದತ್ ಪಡಿಕಲ್ ಅವರಿಂದ ನಮ್ಮ RCB ತಂಡದಿಂದನೇ ಬಂದಿತ್ತು. ಅದೇ ನೆಕ್ಸ್ಟ್ ವರ್ಷ ಕೂಡ ಒಂದು ಸೆಂಚುರಿ ಒಂದೇ ಇನ್ನಿಂಗ್ಸ್ ಬಿಟ್ಟರೆ ಮತ್ತೆ ಯಾವ ಅಷ್ಟೊಂದು ರನ್ ಸ್ಕೋರ್ ಮಾಡ್ಲಿಕ್ಕೂ ಆಗ್ಲಿಲ್ಲ. ಅದರ ನಂತರ ಮೆಗಾ ಆಕ್ಷನ್ ಆಯ್ತು, ದೇವದತ್ ಪಡಿಕಲ್ ಅವ್ರನ್ನ ನಮ್ಮ RCB ಕೈ ಬಿಟ್ಟಿತ್ತು. ಆದ್ರೆ ಈ ಬಾರಿ ಮತ್ತೆ ಅನ್ಸೋಲ್ಡ್ ಹಾಕೊಂಡು ಫಸ್ಟ್ ರೌಂಡ್ ಅಲ್ಲಿ ಸೆಕೆಂಡ್ ರೌಂಡ್ ಅಲ್ಲಿ ನಮ್ಮ RCB ಪಿಕ್ ಮಾಡ್ತು ದೇವದತ್ ಪಡಿಕಲ್ ಅವ್ರನ್ನ. ಅಲ್ಲಿಂದ ಈ ಬಾರಿಯ ಪರ್ಫಾರ್ಮರ್ ಆಗಿ, ಅಂದ್ರೆ ಓಡಿಯೋ ಫಾರ್ಮೆಟ್ ಇರ್ಬೋದು ವಿಜಯ್ ಹಜಾರೆ ಟ್ರೋಫಿ ಕೂಡ, ಅದೇನು ಫಾರ್ಮ್ ಮೇನ್ ಫಾರ್ಮ್ ಅಲ್ಲಿ ಇರೋದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಾಗಿ ಇಲ್ಲಿ ದೇವದತ್ ಪಡಿಕಲ್ ಅವರ ಎವರೇಜ್ ಕೂಡ ಪರ್ ಮ್ಯಾಚ್ ಅಲ್ಲಿ 41ರ ಎವರೇಜ್ ಕೂಡ ಇದೆ. ಓಪನರ್ ಹಾಕೊಂಡು ಇವರು ಸಿಕ್ಕಾಪಟ್ಟೆ 5 ಮ್ಯಾಚಸ್ಗಳನ್ನು ಆಟ ಆಡಿದ್ದಾರೆ. ಮಿಡ್ಲ್ ಆರ್ಡರ್ ಅಲ್ಲಿ 2 ಸೆಂಚುರೀಸ್ ಕೂಡ ಬಂದಿದೆ ಅಂತಾನೆ ಹೇಳ್ಬೋದಾಗಿದೆ. ಒಂಥರ ನಂಬರ್ 3ಯಲ್ಲಿ ಆಟ ಆಡ್ರೆ ಸೂಕ್ತ, ನಂಬರ್ 3 ಅಥವಾ 4th ಅಲ್ಲಿ ಆಟ ಆಡಿದ್ರೆ ಸೂಕ್ತ ನಮ್ಮ RCB ಪರವಾಗಿ ಅಂತ ಅನ್ನಿಸ್ತಾ ಇದೆ DP ಅವರು. ನಂಬ್ಲಿಕ್ಕೆ ಬರಲ್ಲ, ಅಲ್ಲಿಯವರೆಗೆ ಫಾರ್ಮ್ ಯಾವ ರೀತಿ ಇರತ್ತೆ ಅನ್ನೋದು ನಂಬಕ್ ಬರಲ್ಲ. ಒಟ್ನಲ್ಲಿ ಈ ವಿಜಯ್ ಹಜಾರೆ ಟ್ರೋಫಿ ದೇವದತ್ ಪಡಿಕಲ್ ಅವರ ಸ್ಟ್ಯಾಟ್ ಒಳ್ಳೇದಾಗಿ ಇದೆ. ಅವರ ಪರ್ಫಾರ್ಮರ್ ಆಗಿ ಸೆಕೆಂಡ್ ಹೈಯೆಸ್ಟ್ ರನ್ ಗೆಟರ್ ಆಗಿ ನಮ್ಮ ಕರ್ನಾಟಕ ಪರವಾಗಿ ಹೊರಹೊಮ್ಮಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಆಗಿರುವಂತ ನಮ್ಮ ಕರುಣ್ ನಾಯರ್ ಅಂತ, ಎಸ್ ಇವರು ಕೂಡ ಕನ್ನಡಿಗರೇ, ವಿದರ್ಭ ಟೀಮ್ನ ಅಲ್ಲಿ ಆಟ ಆಡ್ತಿದ್ರು ಕರುಣ್ ನಾಯರ್ ಅವರು. ಒಂಥರ ಒಳ್ಳೆ ಇನ್ನಿಂಗ್ಸ್ಗಳನ್ನ highest run getter VHD ಅಂದ್ರೆ VHT Vijay Hazare Trophy highest run getter. ಅದೇ ರೀತಿ ಎವರೇಜ್ ಕೂಡ ಅನ್ಬಿಲಿವೇಬಲ್ ಆ ಥರ ಇದೆ ಅಂತಲೇ ಹೇಳ್ಬೋದು. 389.5 ಎವರೇಜಲ್ಲಿ ಇವರು ಕರುಣ್ ನಾಯರ್ ಅವರು ಹೊರಹೊಮ್ಮಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೈಯೆಸ್ಟ್ ರನ್ ಗೆಟರ್ ಕೂಡ ಹೌದು, 752, ಅದು ಕೂಡ 7 ಇನ್ನಿಂಗ್ಸ್ಗಳಲ್ಲಿ ಮಾತ್ರ 5 ಸೆಂಚುರೀಸ್ ಕೂಡ ಹೊಡೆದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ಕರುಣ್ ನಾಯರ್ ಅವರು. ಆದ್ರೆ ಅನ್ಫಾರ್ಚುನೇಟ್ಲಿ ಅವರ ಟೀಮ್ ವಿನ್ ಆಗಲಿಲ್ಲ, ವಿದರ್ಭ ಟೀಮ್. ಅದೇ ನಮ್ಮ ಕರ್ನಾಟಕ ಟೀಮ್, ನಮ್ಮ ಟೀಮ್ ವಿನ್ ಆಯಿತು. 348 49 ರನ್ ಏನೋ ಹೊಡಬೇಕಾಗಿತ್ತು ವಿದರ್ಭ ಟೀಮ್. ಕೊನೆ ತನಕ ಬಂದಿದ್ರು, ಕೊನೆಯಲ್ಲಿ ಸ್ವಲ್ಪ ಎಡವಿದ್ರು. ಅವರಲ್ಲಿ ಇವ್ರು ಯಾರೋ ಪರ್ಫಾರ್ಮೆನ್ಸ್ ಮಾಡಲಿಲ್ಲ, ಒಬ್ಬ ಓಪನರ್ ಅದೇ ರೀತಿ ಕೊನೆಯಲ್ಲಿ ಫಿನಿಶಿಂಗ್ ರೋಲ್ನ ಯಾರೋ ಒಬ್ರು ಕೊಟ್ಟಿದ್ರು ಅಷ್ಟೇ ಬಿಟ್ಟರೆ ವಿದರ್ಭ ಟೀಮಲ್ಲಿ ಮಿಡ್ಲ್ ಆರ್ಡರಲ್ಲಿ ಏನು ಸ್ಟ್ರೆಂತ್ ಇಲ್ಲ ಆಗಿತ್ತು. ಆದ್ರೂ ಕೂಡ ಒಂಥರ ಚೇಸಿಂಗ್ ಹತ್ತತ್ರ ಬಂದಿದ್ರು, 300 ಪ್ಲಸ್ 320ರ ಮೇಲೇನೋ ಹೊಡೆದಿದ್ರು ವಿದರ್ಭ ಟೀಮ್. ಕೊನೆಯಲ್ಲಂತೂ ಆಲ್ ಔಟ್ ಏನೋ ಆಯಿತು. ನೋಡ, ಕರುಣ್ ನಾಯರ್ ಅವರು ಕೂಡ ಒಳ್ಳೆ ಪರ್ಫಾರ್ಮರ್ ಆಗಿ ಹೊರ ಹೊಮ್ಮಿದ್ದಾರೆ ಈ ಬಾರಿ ವಿದರ್ಭ ಟೀಮಿಂದ. ಮೇನ್ ಆಗಿ ಅವರು ಒಳ್ಳೆ ಎವರೇಜ್ ಕೂಡ 389 ಅಂತ ಹೇಳಿದ್ರೆ ಕಮ್ಮಿ ಏನಲ್ಲ, 380 390ರ ಎವರೇಜ್ ಪ್ರತಿ ಮ್ಯಾಚಲ್ಲೂ ಸೆಂಚುರಿನ ಎಕ್ಸ್ಪೆಕ್ಟೇಷನ್ ಇಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಒಳ್ಳೆ ಪರ್ಫಾರ್ಮರ್ ಹಾಕೊಂಡು ಈ ಬಾರಿ ಹೊರ ಹೊಮ್ಮಿರೋದ್ರಿಂದ ಇವರು ಕೂಡ ಅನ್ಸೋಲ್ಡ್ ಆಗಿದ್ದಾರೆ. ಮೇನ್ ಆಗಿ IPL ನಲ್ಲಿ ಏನಾದರೂ ಯಾವ್ದಾದ್ರು ಒಂದು ಟೀಮ್ ಇಂಜುರಿ ಆದ್ರೆ ಪಕ್ಕ ಇವ್ರನ್ನು ಕೂಡ ಬೈ ಮಾಡಬಹುದು. ಇವರು ಕೂಡ ಸಿಕ್ಕಾಪಟ್ಟೆ ರಿಕ್ವೆಸ್ಟ್ಗಳನ್ನ ಹಾಕಿದ್ದಾರೆ, ಒಂದು ಬಾರಿ ಕ್ರಿಕೆಟ್ ಅಲ್ಲಿ ಚಾನ್ಸ್ ಕೊಟ್ಟು ನೋಡಿ ಅಂತ. ಈ ಬಾರಿ ಒಳ್ಳೆ ಚಾನ್ಸ್ ಸಿಕ್ಕಿದೆ ಇವ್ರಿಗೆ ವಿಜಯ್ ಹಜಾರೆ ಟ್ರೋಫಿಲಿ. ಇವಾಗಾದ್ರೂ ನಮ್ಮ ಇಂಡಿಯನ್ ಟೀಮ್ ಅಂದ್ರೆ BCCI board ಇವ್ರನ್ನಾದ್ರೂ ಇವಾಗ ಸೆಲೆಕ್ಷನ್ ಅಲ್ಲಿ ಸೆಲೆಕ್ಟ್ ಮಾಡತ್ತಾ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಈ ರೀತಿಯ ಪರ್ಫಾರ್ಮರ್ ಆಗಿರೋದ್ರಿಂದ ಏನಾದ್ರೂ ಒಂದು ಚಾನ್ಸ್ ನ ಕೊಡ್ಬೇಕಾಗತ್ತೆ. ಕರುಣ್ ನಾಯರ್ ಅವರು ಕೂಡ ಮೊದಲು ಕೂಡ ತ್ರಿಬಲ್ ಸೆಂಚುರೀಸ್ ನ ನಮ್ಮ ಇಂಡಿಯಾ ಪರವಾಗಿ ಹೊಡೆದಿದ್ದಾರೆ ಟೆಸ್ಟ್ ಫಾರ್ಮೆಟ್ ಅಲ್ಲಿ. ಒಳ್ಳೆ ಪರ್ಫಾರ್ಮರ್, ಒಂಥರ ಸೀನಿಯರ್ ಆಗಿ ಇವಾಗ ಒಂಥರ ಫಾರ್ಮಲ್ ಇರೋದ್ರಿಂದ ಫಾರ್ಮಲ್ ಇರೋರ್ನ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ಹೆಚ್ಚಿನದಾಗಿ ಬೆಳೆಸಬೇಕು. ಅದಕ್ಕಾಗಿ ಇಲ್ಲಿ ಅವರ ಸೆಂಚುರೀಸ್ 5 ಸೆಂಚುರಿ 7 ಇನ್ನಿಂಗ್ಸ್ ಅಲ್ಲಿ ಅಂತ ಹೇಳಿದ್ರೆ ಒಂಥರ ವಿರಾಟ್ ಕೊಹ್ಲಿ ಅವ್ರ ಥರವೇ. ವಿರಾಟ್ ಕೊಹ್ಲಿ ಅವರು 14 ಇನ್ನಿಂಗ್ಸ್ ಅಲ್ಲಿ ಏನೋ 5 ಸೆಂಚುರೀಸ್ ಏನೋ ಹೊಡೆದಿದ್ರು ಅಷ್ಟೇ. ಇದು ODI format ಆಗಿರೋದ್ರಿಂದ 7 ಇನ್ನಿಂಗ್ಸ್ಗಳಲ್ಲಿ 5 ಸೆಂಚುರೀಸ್ ಒಂಥರ ಹೈಯೆಸ್ಟ್ ರನ್ ಗೆಟ್ಟರ್. 752 ರನ್ ಅಂತ ಹೇಳಿದ್ರೆ ಕಮ್ಮಿ ಮಾತೇನಲ್ಲ, ಅದು ಕೂಡ 7 ಇನ್ನಿಂಗ್ಸ್ಗಳಲ್ಲಿ, ಅದು ಮೇನ್ ಟೀಮಲ್ಲಿ ವಿದರ್ಭ ಟೀಮಲ್ಲಿ. ನೋಡೋಣ, ಯಾವ್ದಾದ್ರು ಒಂದು ಟೀಮ್ ಪಿಕ್ ಮಾಡಬಹುದು. ಯಾವ್ದಾದ್ರು ಪ್ಲೇಯರ್ಸ್ಗಳಿಗೆ ಇಂಜುರಿ ಆದ್ರೆ ಅವ್ರನ್ನ ಇಲ್ಲಿ ರಿಪ್ಲೇಸ್ಮೆಂಟ್ ಆಗಿ ತೆಗೆದುಕೊಳ್ಳಬಹುದು ಅಂತ ಅನ್ನಿಸ್ತಾ ಇದೆ. ಒಟ್ಟಿನಲ್ಲಿ devadatta padikal ಅವರು ಅಂತೂ ನಮ್ಮ RCB ಅಂತ ಪ್ಲಾನ್ ಮಾಡ್ಕೊಂಡು ಆ ರೀತಿ ಯಂಗ್ಸ್ಟರ್ ಅವರು ಬೇಕೇ ಬೇಕು, ಓಪನಿಂಗ್ ಆಗಲಿ ಮಿಡ್ಲ್ ಆರ್ಡರ್ ಅಲ್ಲಿ ಯಾವ್ದಾದ್ರು ಒಂದು ಫಾರ್ಮೆಟ್ ಅಲ್ಲಿ ಇವ್ರನ್ನ ಇಳಿಸಲೇಬೇಕು ಅಂತ ಹೇಳ್ಕೊಂಡು ಪರ್ಚೇಸ್ ಮಾಡಿರ್ಬೋದು. ಅದೇ ರೀತಿಯಾಗಿ RCB ಕೂಡ ಕರುಣ್ ನಾಯರ್ ಅವ್ರನ್ನ ಪರ್ಚೇಸ್ ಮಾಡಬೇಕು ಅಂತ ನಿಮ್ಗೆ ಏನಾದ್ರು ಅನಿಸ್ತಾ ಇದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.